Hi friends, welcome back to our channel. ಇವತ್ತಿನ ರೆಸಿಪಿ ಒಂದು ಇನ್ಸ್ಟೆಂಟ್ ಇಡ್ಲಿ ರೆಸಿಪಿ. ಈ ಇಡ್ಲಿಗೆ ರವೆ, ಅಕ್ಕಿ, ಉದ್ದಿನಬೇಳೆ ಯಾವುದನ್ನು ಬಳಸದೆ ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ತುಂಬ ಅದ್ಭುತವಾಗಿರುತ್ತೆ ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ. ಸೊ ನೋಡಿ, ಹತ್ತಿ ರೀತಿ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಹಾಗೆಯೇ ಇಡ್ಲಿ ಕಾಂಬಿನೇಷನ್ನಾಗಿ ಕಡಲೆಪಪ್ಪು ಚಟ್ನಿ, ಸೊ ತುಂಬ ಅದ್ಭುತವಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಮಾಡೋ ಅಂತಹ ಚಟ್ನಿ ಇದು. ನೋಡಿ, ಇಲ್ಲಿ ಅರ್ಧ ಕಪ್ ಆಗೋಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ಈ ರೆಸಿಪಿಗೆ. ಅವಲಕ್ಕಿ ತೊಗೊಂಡು ಗಟ್ಟಿ ಅವಲಕ್ಕಿ ಆದರೂ ತೊಗೋಬೋದು, ಪೇಪರ್ ಅವಲಕ್ಕಿ ಆದರೂ ತೊಗೊಬೋದು. ತೊಗೊಂಡು ಒಂದು ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ಸೊ ನೋಡಿ, ಈ ರೀತಿ ತೊಳ್ಕೊಂಡಿದ್ದ ನಂತರ ಈ ಅವಲಕ್ಕಿಯನ್ನು ಡೈರೆಕ್ಟಾಗಿ ಹಾಗೆ ರುಬ್ಲಿಕ್ಕೆ ಹಾಕೋಣ. ನೆನೆಯೋ ಅಂತಹ ಅವಶ್ಯಕತೆ ಇಲ್ಲ. ಅವಲಕ್ಕಿ ತೊಳೆದಿದ್ದ ತಕ್ಷಣವೇ ಹಾಕೋಬೋದು. ನೋಡಿ, ಅಕ್ಕಿ ಹಿಟ್ಟು ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡಿದ್ನ ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಗಟ್ಟಿ ಮೊಸರು, ಹುಳಿ ಮೊಸರು ಇದ್ದರೆ ಓಕೆ. ಸೊ ಇಲ್ಲ ಅಂದರೆ ಫ್ರೆಶ್ ಆಗಿರೋ ಮೊಸರನ್ನು ಹಾಕ್ಕೊಳ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟೇ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಸ್ವಲ್ಪ ನೀರು, ಮೊಸರು ಹಾಕಿರೋಂತಹ ಕಪ್ಪಲ್ಲೇ ಒಂದು ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡು ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡು ಬ ಬರೋಣ. ನೋಡಿ, ರುಬ್ಬಿರೋ ಅಂತಹ ಮಿಶ್ರಣವನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇಷ್ಟು ಗಟ್ಟಿ ಮಾತ್ರ ರುಬ್ಕೊಳ್ಳಿ, ಜಾಸ್ತಿ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ. ನೀರು ಹಾಕಿದ್ರೆ ಇಡ್ಲಿ ಅದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಅಕ್ಕಿ ಹಿಟ್ಟು, ಅವಲಕ್ಕಿ, ಮೊಸರು ಎಲ್ಲ ರುಬ್ಬಿದ ರುಬ್ಬಿದಾಗೆ ಹೊಂದ್ಕೊಂಡಿದೆ. ಆದರೂ ಇನ್ನೊಂದು ಸಾರಿ ಕೈಯಿಂದ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿಗೆ ಕಡಲೆಪಪ್ಪನ್ನು ಅರ್ಧ ಕಪ್ ಕಡಲೆಪಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಮೆಣಸೆಕಾಯಿ ಒಂದು ಮೂರು ನಾಲ್ಕು ಹಸಿ ಮೆಣಸೆಕಾಯಿ, ಬೆಳ್ಳುಳ್ಳಿ ಹೆಸಲು ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಒಂದು ತರಿ ತರಿಯಾಗಿ ನೋಡಿ ಈ ರೀತಿ ರುಬ್ಕೊಳ್ಳೋಣ. ಈ ರೀತಿ ರುಬ್ಬಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಎರಡು ರೌಂಡ್ ಹಾಗೆ ಗುರ್ರು ಅನ್ಸ್ಕೊಂಡ್ರೆ ರುಚಿಯಾಗಿರುವಂತಹ ಚಟ್ನಿ ರೆಡಿಯಾಗುತ್ತೆ. ನಮಗೆ ಹೋಟ್ಲಲ್ಲಿ ಸೇಮ್ ಇದೇ ರೀತಿ ಮಾಡ್ತಾರೆ. ಈ ಚಟ್ನಿ ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಇಷ್ಟೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ನಾನು ಗಟ್ಟಿ ಕಂಟೆಸ್ಟೆನ್ಸಿನೂ ಅಲ್ಲ ನೀರು ಅಲ್ಲ, ಆ ರೀತಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ನೋಡೋಣ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಆ ಅಕ್ಕಿ ಹಿಟ್ಟು ಸ್ವಲ್ಪ ನೀರನ್ನು ಅಬ್ಸರ್ವ್ ಮಾಡ್ಕೊಂಡಿದೆ. ಮತ್ತು ಇನ್ನೊಂದು ಅರ್ಧ ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡಿದ್ದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಅಕ್ಕಿ ಹಿಟ್ಟು ಮತ್ತು ಅವಲಕ್ಕಿ ಚೆನ್ನಾಗಿ ನೀರು ಅಬ್ಸರ್ವ್ ಮಾಡಿದೆ, ನೋಡ್ತಾ ಇರ್ಬೋದು ನೀವೇ. ಗಂಟಿಲ್ಲದೆ ರೀತಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಡೋಣ.
ಈ ರೀತಿ ಮಾಡಿದ ನಂತರ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನಾನು ಅಡುಗೆ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಸ್ವಲ್ಪ ಅಡುಗೆ ಸೋಡಾ ಹಾಕಿದ್ರೆ ಇಡ್ಲಿ ಫ್ಲಫಿ ಫ್ಲಫಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಂಡು ಸ್ವಲ್ಪ ಆ ಸೋಡಾ ಮೇಲೆ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈಗ ಈ ಹಿಟ್ಟು ರೆಡಿಯಾಗಿದೆ. ಇಡ್ಲಿ ಪ್ಲೇಟ್ಗಳಿಗೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಇಡ್ಲಿಯನ್ನು ಹಾಕ್ಕೊಳ್ಳೋಣ. ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ ಇಡ್ಲಿ ಹಿಟ್ಟನ್ನು. ಅದು ಬೆಂದು ಸ್ವಲ್ಪ ದಪ್ಪ ಆಗುತ್ತಲ್ವ ಇಡ್ಲಿ, ಅದರಿಂದ ಒಂದು ಮುಕ್ಕಾಲು ಭಾಗ ಹಾಕ್ಕೊಳ್ಳೋಣ ಈ ರೀತಿ. ನೋಡಿ, ನಾನು ಮಾಡಿದಂತಹ ಇಡ್ಲಿ ಹಿಟ್ಟಿಂದ ಒಂದು ಎಂಟು ಇಡ್ಲಿ ಸಾರಿ ಒಂಬತ್ತು ಇಡ್ಲಿ ಆಗಿದೆ. ಸೊ ಈಗ ಬೇಯಿಸ್ಕೊಳ್ತಾ ಇದ್ದೀನಿ ಇಡ್ಲಿ ಪಾತ್ರೆಗೆ ಇಟ್ಕೊಂಡು. ಇಡ್ಲಿ ಯಾವಾಗಲೂ ಬೇಯಿಸ್ಬೇಕಾದ್ರೆ ಒಂದು ಮುಕ್ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಚೆನ್ನಾಗಿ ಬೇಯುತ್ತೆ ಇಡ್ಲಿ. ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಹತ್ತು ನಿಮಿಷ ಆಗಿದೆ, ಇಡ್ಲಿನೂ ಸಹ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ನೀರಿಂದ ಕೈ ತ್ಯಾವ ಮಾಡ್ಕೊಂಡು ಈ ರೀತಿ ಮುಟ್ಟಿದ್ರೆ ಆ ಇಡ್ಲಿ ಬೆಂದಿರೋದು ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಇಡ್ಲಿ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಹತ್ಕೊಳ್ಳೋದಿಲ್ಲ, ಎಷ್ಟು ಮೃದುವಾಗಿ ಬಂದಿದೆ ಅಂದರೆ ನೀವೇ ನೋಡ್ತಾ ಇರ್ಬೋದು. ನಾವು ನೈಟ್ ಪೂರ್ತಿ ನೆನೆಸಿಟ್ಟು ಮಾಡೋಂತಹ ಇಡ್ಲಿನೂ ಸಹ ಎಷ್ಟು ಮೃದುವಾಗಿ ಬರಲ್ಲ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇಡ್ಲಿ ಅಂತೂ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಾರಿ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು ಈ ರೆಸಿಪಿ ಯಾವ ರೀತಿ ಬಂತು ಅಂತ ಹೇಳಿ. ಬೆಳಗಿನ ಬ್ರೇಕ್ಫಾಸ್ಟ್ಗಳಿಗಂತೂ ನಮ್ಗೆ ಯಾವುದೇ ರೀತಿ ದೋಸೆ ಇಡ್ಲಿ ಹಿಟ್ಟು ಇಲ್ದಿದ್ದಾಗ ಈ ರೀತಿ ಇನ್ಸ್ಟೆಂಟಾಗೇ ಮಾಡ್ಕೊಳ್ಬೋದು. ಸೊ ದಿನವಿಡೀ ರುಬ್ಬಬೇಕು ನೆನೆಸ್ಬೇಕು ಅನ್ನೋ ಫಜೀತಿನೇ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.